ಒಂದು ಹೆಣ್ಣು ಗರ್ಭ ಧರಿಸೋದೇ ಒಂದು ಅದ್ಭುತವಾದ ಪ್ರಕ್ರಿಯೆ. ಕೆಲವರಿಗೆ ಗರ್ಭ ನಿಂತರೂ ಆ ಗರ್ಭ ಬೇಕಾಗಿರೋದಿಲ್ಲ. They'll go for the termination. ಯಾಕೆ?
ಪೇಷಂಟೇ ಬೇಡ ಅಂತ ತೆಗೆಸ್ಕೋತಾರ ಅಥವಾ ತಾನಾಗೆ ಆಗುತ್ತಾ? Both will have a same impact on the body. See, any termination for that matter, why have to kill someone? ಇಷ್ಟು ದೊಡ್ಡ ಆಸ್ಪತ್ರೆ ನಡೆಸ್ತಾ ಇದ್ದೀರಾ, ಎಮ್ ಟಿ ಪಿಸ್ ಎಲ್ಲ ಮಾಡ್ತೀರಾ ಆಸ್ಪತ್ರೆನಲ್ಲಿ ಅಂತ. Only in if there is a medical indication where we need to terminate the pregnancy to save the pay mother's life. ಅವರೇ ಹೇಳ್ತಾರೆ, ಅಯ್ಯೋ ಮೇಡಮ್, ನಾನು ಟರ್ಮಿನೇಷನ್ಗೆ ಅಂತ ಬಂದಿದ್ದೆ, you advise me to continue, ಇವಾಗ I have a beautiful daughter, ಆ ಥರ ಎಲ್ಲ ಹೇಳಿರೋದು ಎಷ್ಟು ನನಗೆ I feel very happy about it. ಐದು ಅಬಾರ್ಷನ್ಸ್ ಆಗಿರೋರಿಗೆ ಆರನೇದು ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಸುಮಾರು I try to explain to them, but they were adamant and said no no will take this risk, we want this child to be alive ಅಂತ ಅಂದ್ಬಿಟ್ಟು. I madam ನೀವು ಅಷ್ಟೆಲ್ಲ ಹೇಳಿದ್ರಿ, ನಾನು ಆದರೂ ಟರ್ಮಿನೇಷನ್ ಮಾಡಿಕೊಂಡೆ, ಇವಾಗ ನಾವು I am unable to conceive ಅಂತ ಬಂದು ಬೇಜಾರು ಮಾಡ್ಕೊಂಡಿರುವಂಥ ಇನ್ಸಿಡೆಂಟ್ಸ್ಗಳಿದ್ದು, I V ಎಫ್ಗಳು ಮಾಡಿರುವಂಥದ್ದು ಇದೆ. ಪ್ರೆಗ್ನೆನ್ಸಿ ಟರ್ಮಿನೇಷನ್ ಮಾಡಿಕೊಂಡು ಸೆಕೆಂಡ್ ಪ್ರೆಗ್ನೆನ್ಸಿ ಆಗದೇ ಇರೋರು ಇದ್ದಾರೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಗೆಳತಿ doctor ಪುಣ್ಯವತಿ ಸಂಚಿಕೆಗೆ ಸ್ವಾಗತ. ಇವತ್ತು ಅಬಾರ್ಷನ್ ಬಗ್ಗೆ ಮಾತಾಡ್ತೀವಿ. ಯಾಕಾಗತ್ತೆ? ಒಂದು ಹೆಣ್ಣು ಗರ್ಭ ಧರಿಸೋದೇ ಒಂದು ಅದ್ಭುತವಾದ ಪ್ರಕ್ರಿಯೆ. ಆದರೆ ಕೆಲವೇ ದಿನಗಳಲ್ಲಿ ಶಿಲ್ ಗೆಟ್ ಅಬಾರ್ಟೆಡ್, ಅವಳಿಗೆ ಅದು ಹೊರಟೋಗ್ಬಿಡುತ್ತೆ, ಗರ್ಭ ನಿಲ್ಲೋದಿಲ್ಲ. ಇದಕ್ಕೆ ಕಾರಣಗಳೇನು? ಕೆಲವರಿಗೆ ಗರ್ಭ ನಿಂತರೂ ಆ ಗರ್ಭ ಬೇಕಾಗಿರೋದಿಲ್ಲ. They'll go for the termination. ಯಾಕೆ? ಆದ್ರೂ ಮಾಡ್ಕೊಳ್ಳೋದ್ರಿಂದ ಮುಂದೆ ಅವರ ಆರೋಗ್ಯಕ್ಕೆ ಯಾವ ರೀತಿ ಧಕ್ಕೆ ಆಗ್ಬೋದು, ಮುಂದೆ ಮತ್ತೆ ಗರ್ಭ ಧರಿಸೋಕೆ ಸಾಧ್ಯನಾ? ಈ ಎಲ್ಲ ಪ್ರಶ್ನೆಗಳು ಬಹಳಷ್ಟು ಕಾಡುತ್ತೆ ಎಲ್ಲರನ್ನೂ. ಆ ಎಲ್ಲದಕ್ಕೆ ಉತ್ತರ ನೀಡೋದಕ್ಕೆ ಇವತ್ತು ನಮ್ಮ ಜೊತೆ doctor ಪುಣ್ಯವತಿಯವರು ಇದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ವಿಷಯಗಳನ್ನು ಮಾತಾಡೋಣ. ನಮಸ್ಕಾರ doctor, ಸ್ವಾಗತ ಸಂಚಿಕೆಗೆ. ಅಬಾರ್ಷನ್ ಇದು ಒಳ್ಳೆಯದ ಒಂದು ಹೆಣ್ಣಿನ ದೇಹ ಪ್ರಕ್ರಿಯೆಗೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಇದನ್ನು?
ಖಂಡಿತ ಇದು ಒಳ್ಳೇದಲ್ಲ. Any abortion for that matter, whether ಪೇಷಂಟೇ ಬೇಡ ಅಂತ ತೆಗೆಸ್ಕೋತಾರ ಅಥವಾ ತಾನಾಗೆ ಆಗುತ್ತಾ, both will have a same impact on the body. So generally ನನಗೆ ಇವಾಗಲೂ ಅಷ್ಟೇ ಎಷ್ಟೋ ಜನ ಟರ್ಮಿನೇಷನ್ ಅಂತ ಬರ್ತಾರೆ. I don't generally advise, ಆಯಿತು ಬಂದಿದ್ದೀರಾ ಮಾಡಿ ಮಾಡಿ ಕೊಟ್ಬಿಡ್ತೀನಿ ಆ ಥರ ಏನು ಹೇಳಲ್ಲ. I will tell them to come back tomorrow, take one more day. So ಒಂದೆರಡು ಸರಿ ಮೂರು ಸರಿ I will just tell them to go and come back, think, I have counselling ಮಾಡಿ ಮಾಡಿ ಕಳಿಸ್ತೀನಿ. It's not like every time if they come they'll pay me ಅಂತ ಏನಿಲ್ಲ. Out of my interest. See, any termination for that matter, why have to kill someone ಅಲ್ವಾ, some life, it's not right ಅಲ್ವಾ.
ಅಲ್ವಾ? Exactly. ಹ್ಞೂ
So something which is not rightful, better not to encourage, that is the principle.
yeah S.
So ಹಾಗಿರುವಾಗ ಎಷ್ಟೋ ಸರಿ ಹೇಳೋದಿದೆ, ನನಗೆ ಕೇಳಿರೋರು ಇದ್ದಾರೆ, ಇಷ್ಟು ದೊಡ್ಡ ಆಸ್ಪತ್ರೆ ನಡೆಸ್ತಾ ಇದ್ದೀರಾ, ಎಮ್ ಟಿ ಪಿಸ್ ಎಲ್ಲ ಮಾಡ್ತೀರಾ ಆಸ್ಪತ್ರೆನಲ್ಲಿ ಅಂತ.
ಅಯ್ಯೋ,
ಸೊ ನಾನು ಅದಕ್ಕೆ ಒಂದೇ ಟರ್ಮ್ ನಮ್ಮ ಸ್ಟಾಫನ್ನು ಎಷ್ಟೋ ಸರಿ ಕೇಳಿರೋದಿದ್ದಾರೆ, ಅಯ್ಯೋ ನೀವು ಆ ಥರ ಮಾಡೋದಾದರೆ ದಿವಸ ಬರ್ತಾರೆ ಪೇಷಂಟ್ ಅಂತ. So I am not for that. So ನಾನು only in if there is a medical indication where we need to terminate the pregnancy to save the pay mother's life, then it's fine.
okay Okay.
Otherwise I don't encourage. But ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ it has become more obvious, ತುಂಬ ಫ್ರೀಕ್ವೆಂಟಾಗಿ ಬರ್ತಾರೆ.
Whether they have husband and wife legal relationship or living in relationship, ಒಟ್ಟು ಬರ್ತಾರೆ. But even then I counsel them, ನೋಡಿ, you try and save this pregnancy ಅಂತ ಅಂದ್ಬಿಟ್ಟು.
ಹ್ಞೂ
ಎಷ್ಟೋ ಸರಿ ಈ ಥರ ಒಂದು ಅಟೆಂಪ್ಟಲ್ಲಿ ಪ್ರೆಗ್ನೆನ್ಸಿ ಕಂಟಿನ್ಯೂಷನ್ ಆಗಿರೋ ತುಂಬ ಇನ್ಸಿಡೆನ್ಸ್ಗಳಿದೆ. So I also feel very happy about it.
okay, nice. Okay. ಹ್ಞೂ
ಆಮೇಲೆ ಯಾವುದೋ ಕಾರಣದಲ್ಲಿ ಎಲ್ಲೋ ಒಂದು ಕಡೆ ಅವರು ನನ್ನ ಪೇಷಂಟನ್ನು ಇನ್ನೊಬ್ಬರು ಸಿಕ್ಕಿರ್ತಾರೆ, ಮಾತಾಡ್ಸಿರ್ತೀನಿ ಯಾವುದೋ ಒಂದು ಅಕೇಶನಲ್ಲಿ, ಅವರೇ ಹೇಳ್ತಾರೆ, ಅಯ್ಯೋ ಮೇಡಮ್ ನಾನು ಟರ್ಮಿನೇಷನ್ಗೆ ಅಂತ ಬಂದಿದ್ದೆ, you advise me to continue, ಇವಾಗ I have a beautiful daughter, ಆ ಥರ ಎಲ್ಲ ಹೇಳಿರೋದು ಎಷ್ಟು ನನಗೆ I feel very happy about it.
ಹ್ಞೂ
ಯಾಕಂದರೆ ಒಂಥರ ಖುಷಿ ಆಗುತ್ತೆ, ಹೌದಲ್ವಾ, ಅವತ್ತು ನಾನು ಅಟೆಂಪ್ಟ್ ಮಾಡಿದ್ದು it has given one good result ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗುತ್ತೆ. ಸೊ ಆ ಥರ abortion unless it is indicated I don't advise. That is basic principle. Any abortion for that matter, it is not good for person's life. ಏನಾಗುತ್ತೆ ಅಂದರೆ ಪ್ರೆಗ್ನೆನ್ಸಿ ಬಂದು ಒಂದು ನ್ಯಾಚುರಲ್ ಪ್ರಾಸೆಸ್, ಅದು ನಾರ್ಮಲ್ ಫಿಸಿಯಾಲಜಿಕಲ್ ಫಿನಾಮಿನಾ. ಹಾಗಿರುವಾಗ ಅಬಾರ್ಷನ್ ಯಾಕೆ ಮಾಡಬೇಕು, ಮಾಡೋದಕ್ಕೆ ರೀಸನ್ ಇರಬೇಕಲ್ವ. ಸೊ ಎಷ್ಟೋ ಸರಿ ಏನಾಗುತ್ತೆ, ತುಂಬ ಅರ್ಲಿ ಪ್ರೆಗ್ನೆನ್ಸಿಲಿ ಬರ್ತಾರೆ, ಅಂದರೆ ಅನ್ಪ್ಲ್ಯಾನ್ಡ್, ನಾವು we are not planned, we are travelling elsewhere, we are ಏನೋ ಕರಿಯರ್ ಬಿಲ್ಡ್ ಮಾಡಬೇಕು, ಹೊಸ್ದಾಗಿ ಜಾಬ್ ಸೇರ್ಕೊಂಡಿರ್ತೀನಿ, I don't get a leave, ಅಥವಾ ನಾನು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಜಾಬ್ ಸಿಕ್ಕಿದೆ ಬಟ್ ಏನೋ ಆ ಇದರಲ್ಲಿ ಫೇಲ್ಡ್ ಕಾಂಟ್ರಸೆಪ್ಷನ್ ಆಯಿತು, I have conceived, ಅಥವಾ ನನಗೇನೋ ಪ್ರೆಗ್ನೆನ್ಸಿನಲ್ಲಿ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಒಂದು ಪ್ರೆಗ್ನೆನ್ಸಿ ಸ್ಯಾಕ್ ಆಗುತ್ತೆ ಬಟ್ ಒಳಗಡೆ ಬೇಬಿ ಬಡ್ಡೇ ಇರಲ್ಲ. So missed abortion, blighted ovum ಅಂತ ಹೇಳ್ತೀವಿ. ಅಂದರೆ there is no ovum at all, ಅಂದರೆ ಎಗ್ಗೆ ಇರಲ್ಲ ಒಳಗಡೆ, ಎಂಬ್ರಿಯೋನೇ ಇರಲ್ಲ, ಓನ್ಲಿ ಪ್ರೊಟೆಕ್ಟಿವ್ ಸ್ಯಾಕ್ ಮಾತ್ರ ಆಗಿರುತ್ತೆ. ಸೊ ಆ ಥರ condition it's unhealthy pregnancy, it will not continue ಅಲ್ಲ. ಸೊ ಆ ಥರ ಪ್ರೆಗ್ನೆನ್ಸಿಗಳು ಬರುತ್ತೆ. ಕೆಲವೊಂದು ಸರಿ ಪ್ರೆಗ್ನೆನ್ಸಿ ಚೆನ್ನಾಗಿರುತ್ತೆ ಬಟ್ ಡಿಸ್ಟರ್ಬ್ ಆಗಿಬಿಟ್ಟಿರುತ್ತೆ, ಒಳಗಡೆ ಬ್ಲೀಡಿಂಗ್ ಆಗಿಬಿಟ್ಟಿರುತ್ತೆ, ಹೆವಿ ಬ್ಲೀಡಿಂಗ್ ಅಂತ ಬರ್ತಾರೆ. ಅಂಥ ಕಂಡೀಷನ್ಸಲ್ಲಿ where we cannot treat such conditions, we cannot stop bleeding ಅನ್ನುವಾಗ ಟರ್ಮಿನೇಷನ್ ಮಾಡಲೇಬೇಕಾಗತ್ತೆ. ಅಥವಾ ಪ್ರೆಗ್ನೆನ್ಸಿ ಜೆನೆಟಿಕಲಿ ಅಬ್ನಾರ್ಮಲ್ ಇರುತ್ತೆ, ಕೆಲವೊಂದು ಜೆನೆಟಿಕ್ ಮಾರ್ಕರ್ಸ್, ಬಯೋಕೆಮಿಕಲ್ ಮಾರ್ಕರ್ಸ್ ಮಾಡ್ತೀವಿ, ಅದರಲ್ಲಿ ಏನಾದ್ರು ಅಬ್ನಾರ್ಮಲಿಟಿ ಇರುತ್ತೆ ಮತ್ತು ಹೈ ಎಂಡ್ ಟೆಸ್ಟ್ಗಳು ಮಾಡಬೇಕಾಗತ್ತೆ. ಅದರಲ್ಲಿ ಏನಾದ್ರು ತೊಂದರೆಗಳು ಬಂತು ಅಂದಾಗ ಆವಾಗ will counsel the couple saying that these are the possible complications ಆಗ್ಬೋದು, so are you prepare to receive. ಕೆಲವೊಂದು ಕಂಡೀಷನ್ಸ್ I have seen, ಏನಾದರೂ ಆಗಲಿ ನಮಗೆ this pregnancy is very important, ನೀವು ಕಂಟಿನ್ಯೂ ಮಾಡ್ತೀವಿ, just give a good care to the pregnancy ಅಂತ ಹೇಳಿರೋದಿದೆ. They continued and they deliver the baby also. I have seen few incidences. That lady had frequent abortions. ಏನಕ್ಕೆ ಅಬಾರ್ಷನ್ಸ್ ಆಗಿತ್ತು ಅಂದರೆ ಒಂದು ಟೂ ಮಂತ್ಸ್ ಆಗುತ್ತೆ, ಅಬ್ನಾರ್ಮಲ್ ಇರುತ್ತೆ ಪ್ರೆಗ್ನೆನ್ಸಿ, ಚೆನ್ನಾಗಿರಲ್ಲ. ಸೊ ಅದರಿಂದ ಟರ್ಮಿನೇಷನ್ ಮಾಡ್ತಾರೆ. ಒಂದು ಚೆನ್ನಾಗಿರೋ ಮಗಳು ಒಬ್ಳಿದ್ಲು, ಅದಾದಮೇಲೆ ಫೈವ್ ಅಬಾರ್ಷನ್ಸ್ ಆಗಿತ್ತು ಅವ್ರಿಗೆ. So this was a sixth pregnancy she came to me. But fortunate for her ಏನಂದರೆ by then she was around third month ಏನೋ ಇದ್ಲವಳು. So then somehow I said anyway you taken All the possible risk. ಇದು ಒಂದು ಪ್ರೆಗ್ನೆನ್ಸಿ ನೋಡೋಣ, ಕನ್ಸೀವ್ ಆಗಿಬಿಟ್ಟಿದ್ದೀರಲ್ಲ, you just continue, let us see, in case ಏನಾದರೂ ಅದು ಅಬ್ನಾರ್ಮಲ್ ಇದೆ, ಬದುಕೋಕೆ ಆಗಲ್ಲ ಅಥವಾ ಮಗು ಚೆನ್ನಾಗಿರಲ್ಲ ಅಂತ ಏನಾರು ಅನ್ಸಿದ್ರೆ ಫಿಫ್ತ್ ಮಂತ್ ಒಳಗಡೆ ನಾವು ಟರ್ಮಿನೇಟ್ ಮಾಡ್ಬೋದು, ಸೊ ನೋಡೋಣ ಅಂದ್ಬಿಟ್ಟು ಮಾಡಿದ್ವಿ. ಸೊ ಅವಳಿಗೆ ಎಲ್ಲ ಬಯೋಕೆಮಿಕಲ್ ಮಾರ್ಕರ್ಸ್, ಇನ್ನೊಂದೇನು ಜೆನೆಟಿಕ್ ಡಿಸಾ ಇದು ಮಾರ್ಕರ್ಸ್ ಏನಿರುತ್ತೆ ಎಲ್ಲನೂ ನಾರ್ಮಲ್ ಬಂತಪ್ಪ ಅವ್ರಿಗೆ.
ಹ್ಮ್
ಸೊ ಆವಾಗ luckily then she continued taking that possible risk.
hmm hmm
ಆ ಮಗು ಚೆನ್ನಾಗೇ ಆಯಿತು, ಡೆಲಿವರಿ ಆಯಿತು, ನಾವು that person is alive, very happy. So ಈ ಥರ ಒಂದು incidents where we cannot explain certain things. ಐದು ಅಬಾರ್ಷನ್ಸ್ ಆಗಿರೋರಿಗೆ ಆರನೇದು ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಆ ಥರ ಒಂದು ಇನ್ಸಿಡೆನ್ಸ್ಗಳು ಆಗಿರುವಂಥದ್ದು. ಇನ್ನೊಂದು ಕಪಲ್ ಏನು ಮಾಡಿದ್ರು, ಅವ್ರಿಗೆ ಮುಂಚೆದೊಂದು ಪ್ರೆ ಪ್ರೆಗ್ನೆನ್ಸಿ ಆಗಿ ಡೆಲಿವರಿ ಆಗಿ ಆಮೇಲೆ ಆ ಮಗು ಒಂದು ಸಿಕ್ಸ್ ಸೆವೆನ್ ಡೇಸ್ ಬದುಕಿತ್ತು, I C ಯುನಲ್ಲಿತ್ತು. ಆನಂತರ ಮಗು ಸತ್ತೋಗಿದೆ. ರೀಸನ್ ಏನಂದರೆ ಅಬ್ನಾರ್ಮಲಿಟಿ ಇತ್ತು ಬ್ರೈನಲ್ಲಿ ಅಂತ ಅಂದ್ಬಿಟ್ಟು. ಸೊ ಅವರು ತುಂಬ ಬೇಜಾರು ಮಾಡಿಕೊಂಡ್ರು, ಅಷ್ಟು ಚೆನ್ನಾಗಿರೋ ಮಗು ನಮಗೆ ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು, ಅವ್ರಿಗೆ ಒಂದು ಬಾಂಡೇಜ್ ಇತ್ತು, ಎಮೋಷನಲ್ ಅಟ್ಯಾಚ್ಮೆಂಟ್ ಆ ಬೇಬಿ ಮೇಲೆ, they lost that child. So ಹಾಗಾಗಿ ಒಂದು ತ್ರೀ ಫೋರ್ ಇಯರ್ಸ್ ಅವ್ರು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಲಿಲ್ಲ. ಆ ನಂತರ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಿದ್ಮೇಲೆ ಕನ್ಸೀವ್ ಆದರೂ ಎಲ್ಲ ಆದರೂ ಎಲ್ಲ ಟೆಸ್ಟ್ಗಳೆಲ್ಲ ಮಾಡಿದ್ವಿ, ಬಯೋಕೆಮಿಕಲ್ ಮಾರ್ಕರ್ಸ್ ವರ್ ಗುಡ್. ಒಂದು ಸ್ಕ್ಯಾನಲ್ಲಿ ಏನಂದರೆ ಬ್ರೈನಲ್ಲಿ ಸಣ್ಣ ಸಣ್ಣದು ಟ್ಯೂಮರ್ಸ್ ಇದೆ ಅಂತ ಬಂದುಬಿಡ್ತು. We call it as rhabdomyosarcoma ಅಂತ. ಸೊ ಅವರು there educated couple, somehow they decided ಏನಾದರೂ ಆಗಿರಲಿ, ಏನಾದರೂ ಔಟ್ಕಮ್ ಬರಲಿ, we want this child to be alive, ನಾವು will continue, in case child will become dependent ಅಂದರೆ we don't mind ಅಂತ ಹೇಳಿದ್ರು. ಅದು ಕೆಲವೊಂದು ಎಕ್ಸ್ಟ್ರೀಮ್ಸ್ ನಾನು ಯಾಕೆ ಹೇಳ್ತೀನಿ ಅಂದರೆ the decision making is so strong and really risky.
ತುಂಬ ಗಟ್ಸ್ ಬೇಕು. Of course, yes. Yeah, very very of course, ಖಂಡಿತವಾಗ್ಲು.
ಆ ಥರ ಡಿಸಿಷನ್ಸ್ ಮಾಡಿರೋರು ಇದ್ದಾರೆ. ಸಿ ಅಬಾರ್ಷನ್ ಎಲ್ಲನೂ ನಾವು ಬೇರೆ ದೃಷ್ಟಿಲೇ ನೋಡಬೇಕಂತ ಏನಿಲ್ಲ, there are so many conditions ಈ ಥರದ್ದು.
ಹ್ಮ್ ಹೌದು ಹೌದು, ಖಂಡಿತವಾಗಿ. ಹ್ಮ್
ನಾನು ಸುಮಾರು ಸರಿ ಕೌನ್ಸಿಲ್ ಮಾಡಿದೆ ಅವ್ರಿಗೆ, somehow I didn't want that pregnancy to continue. ನೋಡಿ ಇದೆಲ್ಲ ಪಾಸಿಬಲ್ ರಿಸ್ಕ್ ಇರುತ್ತೆ, ಮಗು ಎಪಿಲೆಪ್ಟಿಕ್ ಆಗ್ಬೋದು, ಮೆಂಟಲಿ ರಿಟಾರ್ಡೇಷನ್ ಆಗ್ಬೋದು, ಅಂದರೆ ಮೆಂಟಲಿ ಡಿಸೇಬಲ್ಡ್ ಆಗ್ಬೋದು, baby might be dependent child ಆಗ್ಬೋದು, and you both are working professionals, ನೀವು ಆ ಮಗುಗೋಸ್ಕರ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಮದರ್, ಈ ಥರ ಎಲ್ಲ ಇರುತ್ತೆ.
It's a love life long dependent. Hmm hmm
ಸುಮಾರು I try to explain to them, but they were adamant and said no no will take this risk, we want this child to be alive ಅಂತ ಅಂದ್ಬಿಟ್ಟು. I don't know what made them to take a such a decision, but it's really great decision ಅಂತ ನನಗನ್ನಿಸ್ತು. ಅಲ್ಟಿಮೇಟ್ಲಿ ಆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಯಿತು. ಬಟ್ ಆ ಬೇಬಿ ರಿಸೀವ್ ಮಾಡುವಾಗ I had to organise three neonatologist. ಅಷ್ಟು ಜನಕ್ಕೂ during pregnancy itself they've con consult ಮಾಡಿದರು, ಪೀಡಿಯಾಟ್ರಿಕ್ ಸರ್ಜನ್ ಬರ್ತಾರೆ, ಅವ್ರನ್ನ ಕನ್ಸಲ್ಟ್ ಮಾಡಿದರು, ನಿಯೋನೆಟಾಲಜಿಸ್ಟ್ ಕನ್ಸಲ್ಟ್ ಮಾಡಿದರು, ಸುಮಾರು ಕೌನ್ಸಿಲಿಂಗ್ ಎಲ್ಲ ಆಗಿತ್ತು. All three neonatologist received the baby, baby was fine, but rhabdomyoma ಇದ್ದೇ ಇತ್ತು. ಕಾರ್ಡಿಯಾಕ್ ಇವ್ಯಾಲ್ಯೂಯೇಷನ್ ಎಲ್ಲ ಮಾಡಿದ್ರು. Within forty eight hours baby was in N I C U for two to three days. Baby after that did very well. ಆಮೇಲೆ ಬೇಬಿ ಫಾಲೋ ಅಪ್ ಮಾಡಿಕೊಂಡ್ರು, but with the problem baby is doing very well, I Q is better, baby is going to school ನಾವು, probably it's around eight or ten years old child, doing very well. See why I quoted this examples ಅಂದರೆ, Something like beyond our calculation or science, sometimes no we should give up ಏನೋ value for the words of patients ಅಂತ ಅನ್ನೋದಕ್ಕೆ ಒಂದು ರೀಸನ್ ಹೇಳಿದ್ದು ನಾನು. ಸೊ ಈ ಥರನೂ ಇರುವಂಥ ಇನ್ಸಿಡೆಂಟ್ಸ್ಗಳಿದೆ. At same time pregnancy termination ಮಾಡಿಕೊಂಡು ಸೆಕೆಂಡ್ ಪ್ರೆಗ್ನೆನ್ಸಿ ಆಗದೇ ಇರೋರು ಇದ್ದಾರೆ. Second time they come for treatment for infertility. ಅವಾಗ ಅವ್ರು ಹೇಳಿದ್ದು ಇದೆ, ಮೇಡಮ್ ನೀವು ಅಷ್ಟೆಲ್ಲ ಹೇಳಿದ್ರಿ, ನಾನು ಆದರೂ ಟರ್ಮಿನೇಷನ್ ಮಾಡಿಕೊಂಡೆ, ಇವಾಗ ನಾವು I am unable to conceive ಅಂತ ಬಂದು ಬೇಜಾರು ಮಾಡ್ಕೊಂಡಿರುವಂಥ ಇನ್ಸಿಡೆಂಟ್ಸ್ಗಳಿದ್ದು, I V ಎಫ್ಗಳು ಮಾಡಿರುವಂಥದ್ದು ಇದೆ. ಸೊ ಆ ಥರ ಟರ್ಮಿನೇಷನ್ ಅಂದರೆ, ಅಬಾರ್ಷನ್ ಅಂದ್ರೇ ಒಂಥರ it's not correct ಅನ್ನೋದು ನನ್ನ ಭಾವನೆ.
ನಿಜವಾಗ್ಲೂ ಇದೊಂದು ಅದ್ಭುತವಾದ ವಿಶ್ಲೇಷಣೆ. ಧನ್ಯವಾದ doctor, thank you so much.
Thank you, ನಮಸ್ತೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.